ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ದಿನ ಅಡುಗೆ ವಿಡಿಯೋಸ್ ಹಾಕಿದ್ರೆ ಯಾರೂ ನೋಡೋದಿಲ್ಲ. ನಾನಿವತ್ತು ಒಳ್ಳೆ ಟೈಲರಿಂಗ್ ಟಿಪ್ಸಲ್ಲಿ ಬಂದಿದ್ದೀನಿ. ಥ್ರೆಡ್ ಪೈಪಿಂಗ್ ಅಂತೂ ಇವಾಗ ಕಾಮನ್ ಆಗೋಗೈತೆ. ಫಸ್ಟು ಥ್ರೆಡ್ ಪೈಪಿಂಗ್ ಅಷ್ಟು ಯಾರೂ ಮಾಡಿಸ್ತಿರಲಿಲ್ಲ. ಇವಾಗಂತೂ ಪ್ರತಿಯೊಂದು ಬ್ಲೌಸ್ಗೂ ಥ್ರೆಡ್ ಪೈಪಿಂಗು, ನಾರ್ಮಲ್ ಪೈಪಿಂಗಿಗೂ ಥ್ರೆಡ್ ಪೈಪಿಂಗೂ ಏನು ವ್ಯತ್ಯಾಸ ಅಂತ ನಾನು ಹೇಳ್ತೀನಿ. ಹಾಗೆ ಥ್ರೆಡ್ ಪೈಪಿಂಗ್ ಮಾಡ್ಕೊಳ್ಳೋದಕ್ಕೆ ನಾರ್ಮಲ್ ಮಿಷಿನಲ್ಲಿ ಹೇಗೆ ಸೆಟ್ ಮಾಡ್ಕೋಬೇಕು ಅಂತ ಕೂಡ ನಾನು ಹೇಳ್ತೀನಿ. ಇದು ನನ್ನ ಹತ್ರ ಇರೋದು normal thread piping. Thread piping ಅಲ್ಲ, ನಾರ್ಮಲ್ ಪೈಪಿಂಗ್ ನಾನು ಬಟ್ಟೆಲಿ ಮಾಡಿರೋ ಅಂಥ ಪೈಪಿಂಗ್ ನೋಡಿ, ಚೆನ್ನಾಗೇನೋ ಬಂದು ಬರುತ್ತೆ. ಝೂಮ್ ಮಾಡಲಲ್ಲ, ಇದರಲ್ಲಿ ಏನು ವ್ಯತ್ಯಾಸ ಬರೋದಿಲ್ಲ. ಆದರೆ ಹಿಂದೆಯಿಂದ ಈ ಥರ ಬಟ್ಟೆ ಎಕ್ಸ್ಟ್ರಾ ಕಾಣಿಸುತ್ತೆ ನೋಡಿ, ಈ ಥರ. ಇದು ಬಂದು ನಾರ್ಮಲ್ ಪೈಪಿಂಗು. ಈಗ ಥ್ರೆಡ್ ಪೈಪಿಂಗಿಗೆ ಏನು ವ್ಯತ್ಯಾಸ ಅಂದರೆ, ಇದು ನೋಡಿ, ಇದು ಥ್ರೆಡ್ ಪೈಪಿಂಗು. ಈ ಈ ಪೈಪಿಂಗಿಗೂ ಈ ಈ ಪೈಪಿಂಗಿಗೂ ಎಷ್ಟು ವ್ಯತ್ಯಾಸ ಐತೆ ಅಂದರೆ, ಮೇಲೆ ನೋಡೋದಕ್ಕೆ ಹಂಗೆ ಬ ಒಂದೇ ಸಮ ಇರುತ್ತೆ, ಆದರೆ ಒಳಗಡೆಯಿಂದ ನೋಡಿದ್ರೆ ಈ ಥರ ಕೂಳೆ ಕಾಣಿಸುತ್ತೆ. ಥ್ರೆಡ್ ಪೈಪಿಂಗ್ ಮಾಡ್ತೀವಿ ಅಂತ ಅಂದರೆ ಈ ಥರ ಕೂಳೆ ಕಾಣಿಸೋದಿಲ್ಲ. ಇವಾಗ ಇದಕ್ಕೊಂದು ಬ್ಲೌಸ್ಗೊಂದು ಫಿನಿಶಿಂಗ್ ಬರುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಇದೇನು ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಇವಾಗಂತೂ ಪ್ರತಿಯೊಬ್ಬರು ಥ್ರೆಡ್ ಪೈಪಿಂಗ್ ಮಾಡ್ತಾರೆ. ನಾನು ಒಂದೆರಡು ಟಿಪ್ಸೊಂದಿಗೆ ನಾನು ನಿಮಗೆ ವಿಡಿಯೋ ಶೇರ್ ಮಾಡ್ತೀನಿ. ನಾರ್ಮಲ್ ಮಿಷಿನಲ್ಲಿ ಥ್ರೆಡ್ ಪೈಪಿಂಗ್ ಮಾಡ್ಕೊಳಕ್ಕೆ ಬರಲ್ಲ ಅನ್ನೋರಿಗೆ ಇದರಲ್ಲಿ ಏನು ಚೇಂಜಸ್ ಮಾಡ್ಕೋಬೇಕು ಅಂತೇಳಿ ನಾನು ಇವಾಗ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಇದು ನಾರ್ಮಲ್ ಥ್ರೆಡ್ ಪೈಪಿಂಗು, ಇದು ನಾರ್ಮಲ್ ಬಟ್ಟೆ ಹಿಂದೆ ಕಾಣಿಸುತ್ತೆ, ನಾವು ಪೈಪಿಂಗ್ ಹೊಲ್ದಿರ್ತೀವಲ್ಲ ಅದು ಹೆಂಗೆ ಹಿಂದೆ ನಾವು ಮರ್ಚಿ ಹೊಲ್ದಿರ್ತೀವಲ್ಲ ಅದು ಕಾಣಿಸುತ್ತೆ. ಮತ್ತು ಇದು ನಾವು ಕ್ಯಾನ್ವಾಸ್ ಹಾಕಿ ಹೊಲ್ದಿರೋ ಅಂಥ ಥ್ರೆಡ್ ಪೈಪಿಂಗು ನೋಡಿ, ಕಾಣಿಸ್ತಿದ್ಯಾ? ಇದು ನಾನು ಕ್ಯಾನ್ವಾಸು ಕೂಡ ಹಾಕಿದ್ದೀನಿ, ಹಾಗೆ ಥ್ರೆಡ್ ಪೈಪಿಂಗು ಕೂಡ ಮಾಡಿದ್ದೀನಿ. ಥ್ರೆಡ್ ಪೈಪಿಂಗ್ ಮಾಡಿರೋದು ಹಿಂದೆ ಕಾಣಿಸ್ತಿಲ್ಲ, ಇನ್ವಿಸಿಬಲ್ ಅಂತಾರಲ್ಲ ಆ ಥರ ಮಾಡಿರೋದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬ್ಲೌಸ್ಗೆ ಒಂದು ಒಳ್ಳೆ ಲುಕ್ ಅಂತಲೇ ಹೇಳ್ಬೋದು. ಈ ಕಡೆ ನಾನು ಕ್ಯಾನ್ವಾಸು ಯೂಸ್ ಮಾಡಿದ್ದೀನಿ, ಥ್ರೆಡ್ ಪೈಪಿಂಗು ಕೊಟ್ಟಿದ್ದೀನಿ. ಈ ಬ್ಲೌಸ್ ನೋಡೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ, ಹಾಗೆ ನಾರ್ಮಲ್ ಪೈಪಿಂಗ್ ಬ್ಲೌಸ್ ನೋಡೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಂತ ನೋಡಿ. ಇವತ್ತು ನಾನು ಥ್ರೆಡ್ ಪೈಪಿಂಗ್ನ ಹೇಗೆ ಈಸಿಯಾಗಿ ಮಾಡ್ಕೋಬೇಕು ಅಂತ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇದು ನೋಡಿ ದಾರ, ಥ್ರೆಡ್ ಪೈಪಿಂಗ್ ಮಾಡ್ತೀವಲ್ಲ ಅದಕ್ಕೆ ಈ ಥರ ಸಣ್ಣದಾಗಿ, ಎಷ್ಟು ಸಣ್ಣ ಇರುತ್ತೋ ಅಷ್ಟು ಸಣ್ಣದಾಗಿ ತಂದು ಇಟ್ಕೋಬೇಕಾಗುತ್ತೆ. ಇದು ಒಂದು ಉಂಡೆ ತಂದಿಟ್ಕೊಂಡಿದ್ದು, ಐವತ್ತು ರೂಪಾಯಿದು ಒಂದು ಉಂಡೆ, ಆಗಲೇ ಖಾಲಿ ಆಯ್ತಾ ಬಂತು. ನಾನಿವಾಗ ಇದನ್ನು ಇದರಲ್ಲಿ ಸೆಟ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ.
ಲೈಟ್ ಚೆನ್ನಾಗಿರಬೇಕು.
ಇದು ಫುಟ್ ನಾನಿವಾಗ ಚೇಂಜ್ ಮಾಡ್ಕೊತೀನಿ, ಹತ್ರ ತೋರಿಸಿಲ್ಲಲ್ಲ. ನಾನು ಇದನ್ನು ಆಲ್ರೆಡಿ ಸೆಟ್ ಮಾಡಿದ್ದೀನಿ, ಮತ್ತೆ ನಾನು ನಿಮ್ಮ ಮುಂದೆ ಓಪನ್ ಮಾಡಿ ಹೇಗೆ ಸೆಟ್ ಮಾಡಬೇಕು ಅಂತ ಕೂಡ ತೋರಿಸ್ತೀನಿ. ಇಡ್ಲಿ ನೀಡ್ಲ್ ಇದೆಯಲ್ವಾ, ಈ ನೀಡ್ಲು ನಾವು ಸ್ಟಿಚ್ ಹಾಕಿದಾಗ ಫುಲ್ಲು ಈ ಎಡ್ಜಿಗೆ ಬರಬೇಕು, ಈ ಕಡೆ ಬರಬೇಕು, ಈ ಕಡೆ ಗ್ಯಾಪ್ ಇರಬೇಕು. ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟು ಇದನ್ನು ಫುಟ್ನ ತಕ್ಕೋತಾ ಇದ್ದೀನಿ. ಇದೆಲ್ಲರಿಗೂ ಒಳ್ಳೆ ಟಿಪ್ಸು ಅಂತಲೇ ಹೇಳ್ಬೋದು. ಇವಾಗಂತೂ ಎಲ್ಲರೂ ಬ್ಲೌಸ್ಗಳಿಗೆ ಥ್ರೆಡ್ ಪೈಪಿಂಗ್ ಥ್ರೆಡ್ ಪೈಪಿಂಗು ನೋಡಿ. ಇದು ಫುಟ್ ಅಲ್ವಾ, ಇದ್ರಲ್ಲಿ ನಾನು ಏನೂ ಹಾಕಿಲ್ಲ, ಈಗ ಹಾಕಿದೆ, ನಾನು ತೆಗ್ದಿದ್ದೀನಿ. ಈಗ ಇದನ್ನು ಸೆಟ್ ಮಾಡಿ ಕೂಡ ತೋರಿಸ್ತೀನಿ, ಮತ್ತು ನಾನು ಎಕ್ಸ್ಟ್ರಾ ಹಾಕೋದನ್ನು ಕೂಡ ತೋರಿಸ್ತೀನಿ. ಇವಾಗ ಇದರಲ್ಲಿ ಏನೂ ಇಲ್ಲ ಅಲ್ವಾ, ಇವಾಗ ಇದನ್ನು ನಾನು ಸೆಟ್ ಮಾಡ್ಕೊತೀನಿ.
ನೋಡಿ, ಇದರಲ್ಲೇ ಗೊತ್ತಾಗ್ತಾ ಐತೆ ನೋಡಿ ನಿಮಗೆ. ಈಗ ನಾನು ಇದನ್ನು ಪೇಪರ್ನ ತೆಗೆದುಬಿಟ್ಟಿದ್ದೀನಿ, ಇಷ್ಟು ದೊಡ್ಡದಲ್ಲ, ಈ ಸಣ್ಣದು ನಾನು ಹಾಕ್ಕೊಂಡಿದ್ದೆ. ಇದನ್ನು ನಾನಿವಾಗ ತೆಗ್ದಿದ್ದೀನಿ. ತೆಗ್ದಾಗ ಝೂಮ್ ಮಾಡಿಬಿಟ್ಟು ನೋಡಿ, ಇಲ್ಲಿ ಗ್ಯಾಪ್ ನೋಡಿ ಎಷ್ಟು ಕಾಣ್ತಾ ಇದೆ. ನೀಡ್ಲು ಬಂದು ಸೆಂಟ್ರಲ್ ಕೂರ್ತಾ ಐತೆ, ನಮಗೆ ಥ್ರೆಡ್ ಪೈಪಿಂಗ್ ಹೋಗೋದಕ್ಕೆ ಜಾಗ ಇಲ್ಲ. ಯಾಕಂದರೆ ನಾವು ಇಲ್ಲೇನೂ ಹಾಕಿಲ್ವಲ್ಲ, ಖಾಲಿ ಐತೆ, ಅದಕ್ಕೋಸ್ಕರನೇ ಫುಲ್ಲು ಅದು ಸೆಂಟ್ರಲ್ ಬಂದು ಕುತ್ಕೊಂಡೈತೆ. ನಮಗೆ ಥ್ರೆಡ್ ಪೈಪಿಂಗ್ ಮಾಡಬೇಕು ಅಂತ ಬಂದಾಗ ಸ್ವಲ್ಪ ಇದನ್ನು ಚೇಂಜ್ ಮಾಡ್ಕೋಬೇಕಾಗುತ್ತೆ. ಹೇಗೆ ಅಂತ ಕೂಡ ಹೇಳ್ತೀನಿ. ನೀವು ಕಾಣಿಸ್ತಾ ಇದೆಯಲ್ಲ, ಈ ನೀಡ್ಲು ಬಂದು ಸೆಂಟ್ರಲ್ ಕೂತೈತೆ. ನಾನಿವಾಗ ಈ ಪೇಪರ್ನ ಹಾಕಿ ತೋರಿಸ್ತೀನಿ, ನೀಡ್ಲು ಯಾವ ರೀತಿ ಸೈಡಲ್ಲಿ ಬಂದು ಕೂರುತ್ತೆ, ಈ ಕಡೆ ಎಷ್ಟು ನಮಗೆ ಬಟ್ಟೆ ಗ್ಯಾಪ್, ದಾರ ಹೋಗೋದಕ್ಕೆ ಗ್ಯಾಪ್ ಬರುತ್ತೆ ಅಂತ ಕೂಡ ತೋರಿಸ್ತೀನಿ ನೋಡಿ. ಇವಾಗ ನಾನು ಬಿಸ್ತಾ ಇದ್ದೀನಿ. ಇವಾಗ ಇದು ಖಾಲಿ ಇದೆ ಅಲ್ವಾ, ನೋಡಿ ಖಾಲಿ ಇದೆ. ಇದಕ್ಕೆ ಈ ಥರ ಪೇಪರ್ ಬರುತ್ತಲ್ಲ, ಯಾವುದಾದ್ರು ಒಂದು ಫಾಲ್ಸಿಂದಾಗಲಿ ಯಾವುದೋ ಒಂದು ಫಾಲ್ಸಿಂದಾಗಲಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಎಷ್ಟು ಸಣ್ಣದಾಗಿ ಅಂತ ಅಂದರೆ ಇದರಲ್ಲಿ ಎಷ್ಟು ಗ್ಯಾಪ್ ಇದೆಯಲ್ಲ, ಈ ಗ್ಯಾಪ್ ಬರೋ ಅಷ್ಟು ನಾವು ಪೇಪರ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಒಂದು ಅರ್ಧ ಇಂಚ್ಗಾದರೆ ಸಾಕು, ಇಷ್ಟಾದರೆ ಸಾಕು ನೋಡಿ. ಇದನ್ನು ಈ ಫುಟ್ ಏನಿದೆಯಲ್ಲ, ಈ ಫುಟ್ಟು ಏನಿದೆಯಲ್ವ, ಈ ಸೈಡ್ಗೆ ಇಡಬೇಕಾಗುತ್ತೆ ನೋಡಿ, ಈ ಸೈಡ್ಗೆ ಇಡಬೇಕಾಗುತ್ತೆ. ಪೇಪರ್ ಇರೋರು, ಪೇಪರು ಯೂಸ್ ಮಾಡೋ ಅಂಥವ್ರು ಈ ಥರ ಇಟ್ಕೊಂಡು ಇದಿದೆಯಲ್ವಾ, ಇವಾಗ ಇದನ್ನು ಸೆಟ್ ಮಾಡ್ಕೋಬೇಕಾಗುತ್ತೆ. ಪೇಪರ್ ಅಲ್ವಾ ಸ್ವಲ್ಪ ಜಾರುತ್ತೆ, ಪೇಪರ್ನ ಈ ಥರ ಹಾಕ್ಕೊಂಡು ಫುಟ್ಟೊಳಗಡೆ ಹಿಂಗೆ ಸೆಟ್ ಮಾಡ್ಕೋಬೇಕಾಗುತ್ತೆ, ಟೈಟ್ ಮಾಡ್ಕೋಬೇಕಾಗುತ್ತೆ. ಫುಲ್ ಟೈಟ್ ಇರಬೇಕು. ಮತ್ತು ನಾವು ಸ್ಟಿಚ್ ಮಾಡ್ಬೇಕಾದ್ರೆ ಇದು ಲೂಸಾಗಿ ಥ್ರೆಡ್ಡು ನೀಡ್ಲು ಕಟ್ಟಾಗೋಗುತ್ತೆ ನೋಡಿ. ಇದನ್ನೆಲ್ಲ ಫು ಟೈಟ್ ಮಾಡ್ಕೊಂಡಿದ್ದೀನಿ. ಇವಾಗ ತೋರಿಸು, ಹತ್ರ ಝೂಮ್ ಮಾಡಿ. ಇದು ನೋಡಿ ಇವಾಗ ಕಾಣಿಸ್ತಿದ್ಯಾ, ನಾವು ಈ ಪೇಪರ್ ಹಾಕಿರೋದ್ರಿಂದ ಈ ಕಡೆ ದಾರ ಬಟ್ಟೆ ದಾರ ಹೋಗೋದಕ್ಕೆ ಗ್ಯಾಪ್ ಜಾಸ್ತಿ ಕಾಣ್ತಾ ಐತೆ. ಈಗ ನಾವು ಪೇಪರ್ ಹಾಕ್ದಂಗೆ ಥ್ರೆಡ್ ಪೈಪಿಂಗ್ ಮಾಡ್ತೀವಿ ಅಂದರೆ ಸ್ಟಿಚ್ ಬಂದು ಥ್ರೆಡ್ ಮೇಲೆ ಬರುತ್ತೆ, ಥ್ರೆಡ್ ಪಕ್ಕದಲ್ಲಿ ಬರೋದಿಲ್ಲ. ಈಗ ನಾನು ಇದನ್ನು ಥ್ರೆಡ್ ಪೈಪಿಂಗ್ ಮಾಡಿ ಕೂಡ ನಾನು ತೋರಿಸ್ತೀನಿ. ಈ ಥರ ಫಾಲ್ಸ್ ಪೇಪರ್ ಹಾಕಿಲ್ಲ ಅಂತಂದರೆ ಇದು ರಬ್ಬರ್ದಿದು. ಈ ಥರ ತೆಗ್ದು ಇಟ್ಕೊಬಿಟ್ರೆ, ಒಂದಿಷ್ಟು ಅಗಲ ಕಟ್ ಮಾಡಿ ಇಟ್ಕೊಬಿಟ್ರೆ ನಮಗೊಂದು ಆರು ತಿಂಗಳು ವರ್ಷ ಆದರೂ ಇದು ಏನೂ ಆಗೋದಿಲ್ಲ. ಪೇಪರ್ ಅಂದರೆ ಆಯಿಲ್ ಬೀಳ್ತಾ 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 ಸ್ವಲ್ಪ ಕ ಮೆತ್ತಗಾಗುತ್ತೆ, ಇದೇನೂ ಆಗೋದಿಲ್ಲ. ಈಗ ನಾನು ಇದರಲ್ಲಿ ಥ್ರೆಡ್ ಪೈಪಿಂಗ್ ಮಾಡಿ ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಒಂದೊಂದು ಮಿಷಿನ್ಗಳಲ್ಲಿ ಚಿಕ್ಕ ಚಿಕ್ಕದು ನಾವು ಬದಲಾವಣೆ ಮಾಡಿಕೊಂಡ್ರೆ ನಾವು ಎಷ್ಟು ಫಿನಿಶಿಂಗ್ ಕೊಟ್ಟು ಬ್ಲೌಸ್ನ ಹೊಲಿಬೋದು ಅಂತ. ನಾನು ಫಸ್ಟು ನಾರ್ಮಲ್ ಪೈಪಿಂಗೇ ಹೊಲಿತಿದ್ದೆ. ಇದೇ ಟ್ರಿಕ್ ನಮಗೆ ಗೊತ್ತಾಗಾದ್ಮೇಲೆ ಪ್ರತಿಯೊಂದು ಬ್ಲೌಸ್ಗೂ ಥ್ರೆಡ್ ಪೈಪಿಂಗ್ ಹಾಕೋದ್ರಿಂದ ಆ ಬ್ಲೌಸ್ಗೆ ಒಂದು ಒಳ್ಳೆ ಲುಕ್ಕು ಕೂಡ ಬರುತ್ತೆ ಮತ್ತು ನೋಡೋದು ಕೂಡ ಚೆನ್ನಾಗಿರುತ್ತೆ. ಈಗ ನಾನು ಇದಕ್ಕೆ ಥ್ರೆಡ್ ಪೈಪಿಂಗ್ ಹೊಲ್ದು ತೋರಿಸ್ತೀನಿ.
ಝೂಮ್ ಮಾಡ್ಬೇಡ, ತೋರ್ಸು, ದೊಡ್ಡದಾಗಿ ತೋರಿಸು. ಇದ್ರ ಈ ಬಟ್ಟೆಗೆ ನಾನು ಇವಾಗ ಥ್ರೆಡ್ ಪೈಪಿಂಗ್ ಮಾಡಬೇಕು. ಇದರಲ್ಲಿ ಕಾಪರ್ ಬಂದಿರೋದ್ರಿಂದ ಕಾಪರ್ ತೊಗೊಂಡಿದ್ದೀನಿ ಥ್ರೆಡ್ ಪೈಪಿಂಗ್ ಮಾಡೋದಕ್ಕೆ. ಒಂದು ಒಂದು ಇಂಚಿದ್ರೆ ಸಾಕು, ಒಂದು ಒಂದು ಕಾಲು ಇಂಚಿದ್ರೆ ಸಾಕು, ಜಾಸ್ತಿ ಬೇಡ. ನಾನು ಒಂದೂವರೆ ಇಂಚ್ ತೊಗೊಂಡಿದ್ದೀನಿ. ಫಸ್ಟ್ ಇದ್ರ ಎರಡನ್ನೂ ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ನಾವು ಎಷ್ಟುದ್ದ ನಾವು ಥ್ರೆಡ್ ಪೈಪಿಂಗ್ ಮಾಡ್ಕೋತೀವಿ ಅನ್ನೋದ್ರ ಮೇಲೆ ಆಗುತ್ತೆ. ಯಾಕಂದರೆ ನಾನು ಸ್ಲೀವ್ಸ್ಗೆಲ್ಲ ಕೊಡೋದ್ರಿಂದ ಒಂದೇ ಸಲ ನಾನು ಫುಲ್ಲು ನಾನು ಥ್ರೆಡ್ ಪೈಪಿಂಗ್ ರೆಡಿ ಮಾಡ್ಕೋತಾ ಇದ್ದೀನಿ. ಫಸ್ಟು ಎರಡನ್ನೂ ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಮೇಲ್ಗಡೆ ಕೂಡ ನಾವು ಸ್ಟಿಚ್ ಹಾಕೋಬೇಕಾಗುತ್ತೆ, ಇಲ್ಲ ಅಂತಂದರೆ ಅದು ಒಂಥರ ಉಬ್ದಂಗೆ ಆಗುತ್ತೆ. ತುಂಬ ದಿವಸದಿಂದ ನಾನು ಈ ವಿಡಿಯೋ ಶೇರ್ ಮಾಡಬೇಕು ಅಂತಿದ್ದೆ, ಆಗ್ತಾನೇ ಇರಲಿಲ್ಲ. ಇವಾಗ ನಾನು ರೆಡಿ ಮಾಡ್ಕೊತಾ ಇದ್ದಿದ್ದರಿಂದ ಸರಿ ವಿಡಿಯೋನು ಶೇರ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಈಗ ನಾನು ಥ್ರೆಡ್ ಪೈಪಿಂಗ್ ಮಾಡೋದಕ್ಕೆ ಅಂತ ಬಟ್ಟೆ ತಗೋ ಜಾಯಿಂಟ್ ಮಾಡಿ ಇಟ್ಕೊಂಡಿದ್ದೀನಿ. ಆದಷ್ಟು ಥ್ರೆಡ್ ಪೈಪಿಂಗ್ ಮಾಡೋದಕ್ಕೆ ದಾರನ ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣದಾಗಿರೋ ಅಂಥದ್ದನ್ನ ಕೊಡಿ ಅಂತೇಳಿ ನಾವು ಅಂಗಡೀಲಿ ಕೇಳಿ ಇಸ್ಕೊಬರ್ಬೇಕಾಗುತ್ತೆ. ನಾನಿವಾಗ ಹಾಕ್ತಾಯಿದ್ದೀನಿ ನೋಡಿ. ಈ ಬಟ್ಟೆ ಸೆಂಟ್ರಲ್ಲಿ ಇಟ್ಕೊಂಡು ಥ್ರೆಡ್ ಪೈಪಿಂಗ್ ಮಾಡೋದ್ರಲ್ಲೂ ಎಷ್ಟು ಸುಮಾರು ವಿಧಗಳೈತೆ. ಅದ್ರಲ್ಲಿ ನಾನು ಈಗ ತಕ್ಷಣಕ್ಕೆ ಒಂದು ನಾನು ಯಾವ ರೀತಿ ಈಸಿಯಾಗಿ ಮಾಡ್ತೀನಿ ಅಂತ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಸೆಂಟ್ರಲ್ಲಿ ಇಟ್ಕೊಂಡು ನೋಡಿ, ಥ್ರೆಡ್ ಪೈ ಪೈಪ್ ದಾರ ಈ ಕಡೆ ಬರಬೇಕು, ಯಾಕಂದ್ರೆ ನಾವು ಈ ಕಡೆ ಗ್ಯಾಪ್ ಇಟ್ಟಿದ್ದೀವಲ್ವ, ಅಲ್ಲಿಗೆ ಬರಬೇಕು. ಝೂಮ್ ಮಾಡಿದ್ಯಾ ನೋಡಿ, ಈ ದಾರ ಇದ್ರ ಪಾಡಿಗೆ ಹೋಗೋದಕ್ಕೆ ಹೋಗೋದಕ್ಕೆ ಜಾಗ ಐತೆ. ನಾವು ಯಾಕಂದ್ರೆ ನಾವು ಜಾಗ ಮಾಡಿಕೊಟ್ಟಿದ್ದೀವಲ್ವ. ಈಗ ಇದನ್ನ ಇಟ್ಕೊಂಡು ಕಷ್ಟ ಅನ್ನೋದೇ ಇಲ್ಲ. ಫಸ್ಟು ಅಂತೂ ತುಂಬಾ ಕಷ್ಟ ಆಯಿತು, ಥ್ರೆಡ್ ಪೈಪಿಂಗ್ ಹಿಂಗೆ ಮಾಡ್ತಾರಪ್ಪ ಅಂತ ಅನ್ಕೋತಿದ್ದೆ ನಾನೇ. ಇವಾಗ ಎಷ್ಟು ಈಸಿ ಆಗೈತೆ ಅಂದರೆ ತುಂಬ ಈಸಿ ಆಗೈತೆ. ಸ್ವಲ್ಪ ಕೊರ್ಕು ಅಂತ ಹೊಲಿಬೇಕಾಗುತ್ತೆ, ಇಲ್ಲಾಂದರೆ ದಾರ ಬಂದ್ಬಿಡುತ್ತೆ ಆಚೆಗೆ. ಈಗ ಆದಷ್ಟು ಸಣ್ಣದಾಗಿ ನಾವು ಹೊಲಿಬೇಕು ಅಂತಂದರೆ ಕೈಯಲ್ಲಿ ಹಿಂಗೆ ಇಟ್ಕೊಂಡು ಇಟ್ಕೊಂಡು ಅದು ಗ್ಯಾಪ್ ಮಾಡ್ತಾ ಕೊಡಬೇಕು ದಾರಕ್ಕೆ. ಅದ್ರ ಪಾಡ್ಗೆ ಅದು ಹೋಗ್ತಾ ಇರುತ್ತೆ. ಸ್ಟಾರ್ಟಿಂಗ್ ಮಾತ್ರ ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆ ಅದ್ರ ಪಾಡ್ಗೆ ಅದು ಹಿಂದೆ ಮೂವ್ ಆಗ್ತಾ ಇರುತ್ತೆ ದಾರ. ನೋಡಿ, ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಒಂದ್ಸಲ ಈ ಟ್ರಿಕ್ನ ನೀವು ಉಪಯೋಗಿಸ್ಲೇಬೇಕಾಗುತ್ತೆ. ಥ್ರೆಡ್ ಪೈಪಿಂಗ್ ಅಂತೂ ಇವಾಗಂತೂ ತುಂಬಾ ಈಸಿ ಆಗ್ಬಿಟ್ಟೈತೆ. ನಾನು ಇವಾಗ ಫುಲ್ಲು ಇದನ್ನು ಹೊಲ್ಕೊಂಡು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದೈತೆ ಅಂತ. ನೋಡಿ, ಹತ್ರ ತಗೋ, ಕಾಣಿಸ್ತಿದ್ಯಾ ನೋಡಿ ಎಷ್ಟು ಸಣ್ಣದಾಗಿ ಬಂದೈತೆ ಈ ಥರ. ಇವಾಗ ನಾನು ಇದಿಷ್ಟನ್ನು ಫುಲ್ಲೂ ಹೊಲ್ಕೋತೀನಿ ನೋಡಿ. ಇಷ್ಟು ದಾರ ಇದೆಯಲ್ವಾ, ವೀಡಿಯೋ ಲೆಂತಿ ಆಗುತ್ತೆ ಅಂತೇಳಿ ಮತ್ತೆ ತೋರಿಸ್ತೀನಿ ನೋಡಿ. ಸೆಂಟ್ರಲ್ ದಾರ ಇಟ್ಕೊಂಡು ಸುಮ್ಮನೆ ಹೊಲ್ಕೊಂಡು ಹೋಗ್ತಾ ಇರ್ಬೇಕು, ಯಾಕಂದ್ರೆ ನಾವು ಅಲ್ಲಿ ಜಾಗ ಮಾಡಿ ಕೊಟ್ಟಿದ್ದೀವಲ್ವ, ಅದ್ರ ಪಾಡ್ಗದು ಮೂವ್ ಆಗ್ತಾ ಇರುತ್ತೆ ಬಟ್ಟೆ. ಎಷ್ಟು ಚೆನ್ನಾಗಿ ಬ ಬರುತ್ತೆ ಥ್ರೆಡ್ ಪೈಪಿಂಗು ಅಂದರೆ ಈ ಥರ ಒಂದು ಸಲ ಮಾಡಿಟ್ಕೊಬಿಟ್ರೆ ಬ್ಲೌಸ್ಗಳು ಹೊಲಿಬೇಕಾದ್ರೆ ಕಷ್ಟ ಅಂತ ಆಗೋದೇ ಇಲ್ಲ. ನಾನು ಇವಾಗ ಇದಿಷ್ಟನ್ನು ಹೊಲ್ಕೊಂಡು ತೊಗೊಂಡು ಬರ್ತೀನಿ.
ಫ್ರೆಂಡ್ಸ್ ನೋಡಿ, ನಾನೆಲ್ಲ ಮಾಡಿ ಹೊಲ್ದಿಟ್ಕೊಂಡಿದ್ದೀನಿ. ನಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಫ್ರೀ ಟೈಮ್ ಐತೆ ನಮಗೆ ಅಂತ ಅಂದಾಗ ಈ ಥರ ಗ್ರ ಗೋಲ್ಡ್ ಕಲರ್ ಬಟ್ಟೆ ಮತ್ತು ಕಾಪರ್ ಬಟ್ಟೆ, ಸಿಲ್ವರ್ ಬಟ್ಟೆ ಅದರಲ್ಲೆಲ್ಲ ನಾವು ಈ ಥರ ಮಾಡಿಟ್ಕೊಂಡಾಗ ಬ್ಲೌಸ್ ಹೊಲಿಬೇಕಾದ್ರೆ ತುಂಬ ಈಸಿ ಆಗುತ್ತೆ ಮತ್ತು ಕೆಲಸ ಕೂಡ ಬೇಗ ಆಗುತ್ತೆ. ನೋಡಿ, ಇವಾಗ ನಾನು ಇದನ್ನು ಹೆಂಗೆ ಹೊಲ್ದಿಟ್ಟಿದ್ದೀನೋ ಅಷ್ಟೇ ಇಟ್ಟಿದ್ದೀನಿ. ಈಗ ನಾವು ಇಷ್ಟನ್ನು ಹಾಕಿ ನಾವು ಬ್ಲೌಸಿಗೆ ಸ್ಟಿಚ್ ಮಾಡೋಕ್ಕೆ ಬರೋದಿಲ್ಲ. ಇದಕ್ಕೊಂದು ಕಾಲು ಇಂಚಷ್ಟು ಬಟ್ಟೆ ಬಿಟ್ಟು ಇದಿಷ್ಟು ಕಟ್ ಮಾಡ್ಕೊತೀನಿ ನಾನು. ಇಷ್ಟೇ ಸಾಕು ನಮಗೆ ಬ್ಲೌಸ್ಗಳು. ಬ್ಲೌಸ್ಗೆ ನಾವು ಫಿನಿಶಿಂಗ್ ಮಾಡ್ಬೇಕಾದ್ರೆ ಒಂದು ಕಾಲು ಇಂಚ್, ಯಾಕಂದ್ರೆ ನಾವು ಬಟ್ಟೆ ಸ್ಟಿಚ್ ಮಾಡ್ಬೇಕಾದ್ರೂ ಪೈಪಿಂಗ್ ಹೊಲಿಬೇಕಾದ್ರೂ ಕಾಲು ಇಂಚ್ಗೆ ಅಷ್ಟೇ ಅಲ್ವಾ ಸ್ಟಿಚ್ ಮಾಡೋದು. ಹಾಗಾಗಿ ಈ ಥ್ರೆಡ್ ಪೈಪಿಂಗ್ ಬಟ್ಟೆನೂ ಕೂಡ ನಾವು ಕಾಲು ಇಂಚಿಗೆ ಮಾತ್ರನೇ ಕಟ್ ಮಾಡಿ ಇವಾಗ ಇದನ್ನೆಲ್ಲ ಕಟ್ ಮಾಡ್ಕೊತೀನಿ. ಫ್ರೆಂಡ್ಸ್ ನೋಡಿ, ನಾನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಕಟ್ ಮಾಡಿ ಇಟ್ಕೊಂಡ್ರೆ ಬ್ಲೌಸ್ಗೆ ಸ್ಟಿಚ್ ಮಾಡಬೇಕಾದ್ರೆ ತುಂಬ ಅಂದರೆ ತುಂಬಾ ಈಸಿ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಹೇಗೆ ಥ್ರೆಡ್ ಪೈಪಿಂಗ್ ಮಾಡೋದಕ್ಕೆ ಇದೊಂದು ಟ್ರಿಕ್ನ ನಾನು ಬಳಸಿದ್ದೀನಿ ಅಂತ. ಇದೇ ರೀತಿ ನಾನು ಇವಾಗ ಈ ವಿಡಿಯೋದಲ್ಲಿ ನಾನು ಥ್ರೆಡ್ ಪೈಪಿಂಗ್ ಮಾಡೋದನ್ನ ವಿಡಿಯೋ ಶೇರ್ ಮಾಡಿದ್ದೇನಲ್ವ, ಎಷ್ಟು ಸಣ್ಣದಾಗಿ ಬಂದೈತೆ ನೋಡಿ, ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಬ್ಲೌಸ್ ಹಾಕೊಂಡಾಗೂ ಅಷ್ಟೇ ಒಂದು ಅಫಿಷಿಯಲ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು ಬ್ಲೌಸ್ಗೆ. ಈಗ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಬ್ಲೌಸ್ನ ಆಲ್ರೆಡಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಶೇಪ್ಗೆ ನೋಡಿ ಲೀಫ್ ಶೇಪ್ನ ಕೊಟ್ಟಿದ್ದೀನಿ. ಈ ಶೇಪ್ಗೆ ಯಾವ ರೀತಿ ನಾನು ಥ್ರೆಡ್ ಪೈಪಿಂಗ್ ಮಾಡ್ತೀನಿ ಅಂತ ಆ ವಿಡಿಯೋ ಕೂಡ ಶೇರ್ ಮಾಡ್ತೀನಿ. ನಿಮಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಿದ್ದೀನಿ. ಯಾಕಂದರೆ ಅಡುಗೆ ವಿಡಿಯೋಸು ಯಾರೂ ನೋಡೋದಿಲ್ಲ, ಈ ಥರ ಟೈಲರಿಂಗ್ ವಿಡಿಯೋಸ್ ಅಂದರೆ ಎಲ್ರಿಗೂ ಯೂಸ್ ಆಗುತ್ತೆ ಅಂತೇಳಿ ನಾನು ಟೈಲರಿಂಗ್ದು ಟಿಪ್ಸು ಜೊತೆಗೆ ಬಂದಿದ್ದೀನಿ. ಇವತ್ತಿನ ಟಿಪ್ಸ್ ಬಂದು ಥ್ರೆಡ್ ಪೈಪಿಂಗ್ ಮಾಡೋದಕ್ಕೆ ಫುಟ್ನ ಯಾವ ರೀತಿ ಸೆಟ್ ಮಾಡ್ಕೋಬೇಕು ಅನ್ನೋ ವಿಡಿಯೋ ಶೇರ್ ಮಾಡಿದ್ದೀನಲ್ವ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಯಿತು ಅಂತ ಅಂದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ಅಂತ ಐತೆ. ಕುಕ್ಕಿಂಗ್ ಚಾನಲ್ ಹೋಗಿ ನಾವು ಟೈಲರಿಂಗ್ದು ಟಿಪ್ಸ್ ಕೊಟ್ಟರೆ ಏನಪ್ಪ ಅಂತ ಅನ್ಕೋಬೋದು. ಸ್ವಲ್ಪ ಚೇಂಜಸ್ ಇರಲಿ ಅಂತ ಅಷ್ಟೇನೆ. ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತಿದ್ದೀನಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಮರಿದಂಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಓದೋದಕ್ಕೆ ಕಾಯ್ತಾ ಇರ್ತೀನಿ. ಸಿಂಪಲ್ ಸಿಂಪಲ್ ಟ್ರಿಕ್ ಜೊತೆಗೆ ಒಂದೊಂದು ವಿಡಿಯೋ ಕೊಡ್ತೀನಿ, ಸಪೋರ್ಟ್ ಮಾಡ್ತೀರಂತ ಭಾವಿಸ್ತಿದ್ದೀನಿ. ಹೋಗಿ ಬರ್ತೀನಿ, ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.